ಜಗಳೂರು ತಾಲೂಕಿನ ದೇವಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಡದಗುಡ್ಡ ಗ್ರಾಮದ ಶ್ರೀ ವೀರಭದ್ರಸ್ವಾಮಿ ತೇರು ಬಯಲಿನಲ್ಲಿ ಸ್ವಚ್ಛತೆಯೇ ಸೇವೆ ಕಾರ್ಯಕ್ರಮದ ಸಮಾರೋಪ ಸಮಾರಂಭವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿದ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಚಿಕ್ಕಮ್ಮನಹಟ್ಟಿ ಬಿ ದೇವೇಂದ್ರಪ್ಪನವರು ಮಾತನಾಡಿ, ಸ್ವಚ್ಛತೆಯೇ ಸೇವೆ ಕಾರ್ಯಕ್ರಮದ ಸಮಾರೋಪ ಸಮಾರಂಭವನ್ನು ಅಚ್ಚುಕಟ್ಟಾಗಿ ಅಭೂತಪೂರ್ವ ಯಶಸ್ವಿಯಾಗಿ ಆಯೋಜಿಸಿದ್ದ ದೇವಿಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆ.ಸಿ. ಸುನೀತಾ, ಜಗಳೂರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೆಂಚಪ್ಪ ಅವರ ಕಾರ್ಯವನ್ನು ಹೊಗಳಿ ಪ್ರಶಂಸೆ ವ್ಯಕ್ತಪಡಿಸಿದರು. ತೆಗಳಬೇಕೆಂದಾಗ ಒಬ್ಬರಿದ್ದಾಗ ಮಾತ್ರ ತೆಗಳಬೇಕು, ಹೊಗಳಬೇಕೆಂದಾಗ ಸಾವಿರಾರು ಜನರ ಮುಂದೆ ಹೊಗಳಬೇಕು. ಸ್ವಚ್ಛತೆಯೇ ಸೇವೆ ಸಮಾರೋಪ ಸಮಾರಂಭಕ್ಕೆ ಸಹಕರಿಸಿದ ಎಲ್ಲ ಇಲಾಖಾ ಅಧಿಕಾರಿಗಳನ್ನು ಸ್ಮರಿಸಿದರು. ದೇವಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಎಲ್ಲ ಹಳ್ಳಿಗಳನ್ನು ಹಂತ ಹಂತವಾಗಿ ಅಭಿವೃದ್ಧಿಪಡಿಸುವುದಾಗಿ ಭರವಸೆ ನೀಡಿದ ಶಾಸಕರಾದ ಚಿಕ್ಕಮ್ಮನಹಟ್ಟಿ ಬಿ ದೇವೇಂದ್ರಪ್ಪನವರು, ಕೆಲ ತಿಂಗಳ ಹಿಂದೆ ಕೊಡದಗುಡ್ಡ ಗ್ರಾಮದಲ್ಲಿ ನಡೆದ ರಂಭಾಪುರಿ ಜಗದ್ಗುರುಗಳು, ಕಾಶಿ ಜಗದ್ಗುರುಗಳ ಕಾರ್ಯಕ್ರಮದಲ್ಲಿ ಕೊಡದಗುಡ್ಡ ಕ್ಷೇತ್ರದ ಅಭಿವೃದ್ಧಿಗೆ ವೈಯಕ್ತಿಕವಾಗಿ 11 ಲಕ್ಷ ರೂಗಳನ್ನು ಕೊಡುವುದಾಗಿ ವಾಗ್ದಾನ ಮಾಡಿದ್ದೆ. ಅದರಂತೆ ದೇವಸ್ಥಾನದ ಕಮಿಟಿಯವರು ದೇವಸ್ಥಾನದ ಅಭಿವೃದ್ಧಿ ಕಾರ್ಯಕ್ಕೆ ನನ್ನಿಂದ ಮೊದಲ ಕಂತಿನ ಹಣವನ್ನು ಪಡೆಯಬಹುದೆಂದು ಹೇಳಿದರು. ಕೊಡದಗುಡ್ಡ ಕ್ಷೇತ್ರದಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಾಣಕ್ಕೆ ಕ್ರಮ ವಹಿಸುವುದಾಗಿ ಹೇಳಿದ ಶಾಸಕರು, ಸದ್ಯದಲ್ಲೇ ಜಗಳೂರು ಕ್ಷೇತ್ರಕ್ಕೆ 500 ಮನೆಗಳನ್ನು ಮಂಜೂರು ಮಾಡಿಸುವುದಾಗಿ ಹೇಳಿದರು. ಬಾಲ್ಯ ವಿವಾಹವನ್ನು ಕಡ್ಡಾಯವಾಗಿ ತಡೆಗಟ್ಟಬೇಕೆಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ತಾಕೀತು ಮಾಡಿದ ಶಾಸಕರು, ಮಕ್ಕಳ ಬಗ್ಗೆ ಜಾಗೃತಿ ವಹಿಸಬೇಕೆಂದು ಪೋಷಕರಿಗೆ ಕಿವಿಮಾತು ಹೇಳಿದರು. ಮನುಷ್ಯ ತಪ್ಪು ಮಾಡಿದಾಗ ಯಾರು ತಿದ್ದಿಕೊಳ್ಳುತ್ತಾರೋ ಅವರು ಯಶಸ್ವಿ ಸ್ಥಾನ ಪಡೆಯುತ್ತಾರೆ. ಈ ದಿನದ ಯಶಸ್ವಿ ಸಮಾರಂಭ ಇದಕ್ಕೊಂದು ಉದಾಹರಣೆ ಎಂದು ಮಾರ್ಮಿಕವಾಗಿ ಹೇಳಿದರು. ತಹಶೀಲ್ದಾರ್ ಸೈಯದ್ ಕಲೀಮುಲ್ಲಾ ಮಾತನಾಡಿ, ನಾವೆಲ್ಲರೂ ಗಾಂಧೀಜಿ ಹಾಕಿಕೊಟ್ಟ ದಾರಿಯಲ್ಲಿ ಸಾಗೋಣ, ಉತ್ತಮ ಪ್ರಜೆಗಳಾಗಿ ಬದುಕೋಣ ಎಂದು ಕರೆ ನೀಡಿದರು. ದೇವಿಕೆರೆ ಗ್ರಾಮ ಪಂಚಾಯತಿ ಸದಸ್ಯರಾದ UM ಗುರುಸ್ವಾಮಿಯವರು ಮಾತನಾಡಿ, ಹಿಂದೆ ಜಗಳೂರಿನ ಇಮಾಂ ಸಾಹೇಬರು ಕೆರೆ ಕಟ್ಟೆಗಳನ್ನು ಕಟ್ಟಿಸಿದರು. ಇಂದು ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಚಿಕ್ಕಮ್ಮನಹಟ್ಟಿ ಬಿ ದೇವೇಂದ್ರಪ್ಪನವರು ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸುತ್ತಿದ್ದಾರೆ. ಅಂದು ಇಮ್ಮಣ್ಣ, ಇಂದು ದೇವಣ್ಣ ಎಂದು ಶಾಸಕರ ಕಾರ್ಯವನ್ನು ಬಣ್ಣಿಸಿದರು. ದೇವಿಕೆರೆ ಗ್ರಾಮ ಪಂಚಾಯತಿ ಸದಸ್ಯರಾದ JR Ravichandra ಅವರು ಮಾತನಾಡಿ, ಕೊಡದಗುಡ್ಡ ಕ್ಷೇತ್ರಕ್ಕೆ ಬಂದಿದ್ದ ಹೈಟೆಕ್ ಶೌಚಾಲಯವನ್ನು ಹಿಂದಿನ ಶಾಸಕರಾದ SV Ramachandra ಅವರು ಬೇರೆಡೆಗೆ ವರ್ಗಾಯಿಸಿ ಕ್ಷೇತ್ರಕ್ಕೆ ಅನ್ಯಾಯ ಮಾಡಿದರೆಂದು ಆರೋಪಿಸಿದರು. ಶಾಸಕರ ಸಮ್ಮುಖದಲ್ಲಿ ದೇವಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವಿಕೆರೆ ಹೈಸ್ಕೂಲ್, ಮೆದಿಕೆರನಹಳ್ಳಿ ಹೈಸ್ಕೂಲ್ ಸೇರಿದಂತೆ 12 ಶಾಲೆಗಳಿಗೆ ಕ್ರೀಡಾ ಸಾಮಗ್ರಿಗಳನ್ನು ಮತ್ತು ಸೈನ್ಸ್ ಎಕ್ವಿಪ್ಮೆಂಟ್ಗಳನ್ನು ವಿತರಿಸಲಾಯಿತು. ದೇವಿಕೆರೆ ಗ್ರಾಮ ಪಂಚಾಯಿತಿಯಿಂದ ಶಾಸಕರಾದ ಚಿಕ್ಕಮ್ಮನಹಟ್ಟಿ ಬಿ ದೇವೇಂದ್ರಪ್ಪ ಅವರಿಗೆ ಬುದ್ಧನ ವಿಗ್ರಹವನ್ನು ನೀಡುವುದರ ಮೂಲಕ ಸನ್ಮಾನಿಸಲಾಯಿತು.
ಕಾರ್ಯಕ್ರಮದಲ್ಲಿ ಬಿಇಒ ಹಾಲಮೂರ್ತಿ, ಸಿಡಿಪಿಒ ಬೀರೇಂದ್ರ ಕುಮಾರ್, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ಎಡಬ್ಲ್ಯೂ ಶಿವಮೂರ್ತಿ, ಲೋಕೋಪಯೋಗಿ ಇಲಾಖೆ ಎಡಬ್ಲ್ಯೂ ನಾಗರಾಜ್, ನೀರು ಮತ್ತು ನೈರ್ಮಲ್ಯ ಇಲಾಖೆ ಎಡಬ್ಲ್ಯೂ ಸಾದಿಕ್, ಬೆಸ್ಕಾಂ ಇಲಾಖೆಯ ಎಡಬ್ಲ್ಯೂ ಸುಧಾಮಣಿ, ಸಮಾಜ ಕಲ್ಯಾಣ ಇಲಾಖೆಯ ಪರಮೇಶ್ವರಪ್ಪ, THO Shanmukhappa, BRC Haleshappa, CRP Anjaneya, panchayat ಅಭಿವೃದ್ಧಿ ಅಧಿಕಾರಿಗಳ ಜಗಳೂರು ತಾಲೂಕು ಸಂಘದ ಅಧ್ಯಕ್ಷರಾದ ವಾಸುದೇವ್, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ದೇವಿಕೆರೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗುಡ್ಡದ ಲಿಂಗನಹಳ್ಳಿಯ ಅಂಜಿನಪ್ಪ, ಶಾಂತಕುಮಾರ್, ಅಂಜಿನಮ್ಮ, ಮೆತ್ಕೆರ್ನಹಳ್ಳಿಯ ಸದಾಶಿವಪ್ಪ, ಇಂದ್ರಮ್ಮ, ರವಿಕುಮಾರ್, ಮಲ್ಲಮ್ಮ, ಸುರಡಳ್ಳಿ ಗ್ರಾಮದ ಉಪಾಧ್ಯಕ್ಷರಾದ ವೀರೇಶ್, ನೀಲಮ್ಮ, ಐನಹಳ್ಳಿಯ ರೇಖಮ್ಮ, ಕೊಡದಗುಡ್ಡದ ಕರಿಬಸಮ್ಮ, ಮುಷ್ಟುರಹಳ್ಳಿಯ ಪಾರ್ವತಮ್ಮ, ಬಸವರಾಜಪ್ಪ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೇವಿಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ರಣದಮ್ಮ ಚಂದ್ರಪ್ಪ ಅವರು ವಹಿಸಿದ್ದರು. ಕಾರ್ಯಕ್ರಮಕ್ಕೆ ಬಿಳಿಚೋಡು ಪೊಲೀಸ್ ಠಾಣೆಯ ಪಿಎಸ್ಐ ಓಂಕಾರ ನಾಯ್ಕ ಅವರು ಸೂಕ್ತ ಪೊಲೀಸ್ ಬಂದೋಬಸ್ತ್ ಒದಗಿಸಿದರು. ಕಾರ್ಯಕ್ರಮದ ವೇದಿಕೆ ಉಸ್ತುವಾರಿಯನ್ನು ಜಗಳೂರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೆಂಚಪ್ಪ, ದೇವಿಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆಸಿ ಸುನೀತಾ, ಲೆಕ್ಕಾಧಿಕಾರಿ ಸಂಪತ್ ಕುಮಾರ್, ಕಾರ್ಯದರ್ಶಿ ಕೀರ್ತಿಕುಮಾರ್, ಸಿಬ್ಬಂದಿಗಳಾದ ದೇವಿಕೆರೆ ವೀರೇಶ್, ಮಿನಿಗಿರಳ್ಳಿ ಸುರೇಶ್, ಬಸವಾಪುರದ ವೀರೇಶ್, ಮಹಾಂತೇಶ್ ವಹಿಸಿದ್ದರು.
ಪಿತ ಸುಂದರವದನ ಗಣಪತೆ ಮಾಪಾಲಯ ದಯಾಮಯ ಗೌರೀತನಯ ಕಾರುಣ್ಯಮೂರ್ತಿ ಮಾಪಾಲಯ ಗುಣಾಲಯ ಪರಿತೋಷಿತ ಹೃದಯ ಗಣಪತೆ ಮಾಪಾಲಯ. ಮೂಷಿಕವಾಹನ ಗೌರೀತನಯ ಕಾರುಣ್ಯಮೂರ್ತೆ ಮಾಪಾಲಯ ಗುಣಾಲಯ ಪರಿತೋಷಿತ ಹೃದಯ ಗಣಪತೆ ಮಾಪಾಲಯ. ಲಂಬೋದರ.
ತಕ್ಕಂತ ಕೊಡದಗುಡ್ಡ ವೀರಭದ್ರೇಶ್ವರ ಸ್ವಾಮಿಯ ಪಾದಗಳಿಗೆ ನಮಸ್ಕಾರವನ್ನ ಮಾಡಿ, ಸ್ವಾಮಿ ವೀರಭದ್ರೇಶ್ವರ ಅನುಗ್ರಹ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಕ್ ಬಯಸಿ, ಈ ದಿನ ಇಬ್ಬರು ಮಹನೀಯರ ಹುಟ್ಟುಹಬ್ಬ.
ಮಹಾನ್ ರಾಷ್ಟ್ರಪಿತ ಬಾಪು, ಇನ್ನು ಅನೇಕ ರೀತಿಯಿಂದ ಹೆಸರಿನಲ್ಲಿ ಕರೆಸ್ಕೊಳ್ಳುವಂತ ಮಹಾತ್ಮ ಗಾಂಧೀಜಿಯವರು ಅವರ 155ನೇ ಹುಟ್ಟುಹಬ್ಬ. ಮತ್ತೊಬ್ಬರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಹೋಮ್ಲೆಸ್ ಹೋಮ್ ಮಿನಿಸ್ಟರ್ ಅಂತೇಳಿ ಅವರ ಕೇಂದ್ರದಲ್ಲಿ ಗೃಹ ಸಚಿವರಾದಂಥವ್ರು, ಅವರ 120ನೇ ಹುಟ್ಟುಹಬ್ಬ. ಇವರ ಈವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಕ್ ಬಯಸಿ, ಈ ದಿನ ಒಂದು ಒಳ್ಳೆ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಏನು ಅಂತ ಹೇಳಿದ್ರೆ, ಘನ ಸರ್ಕಾರ ಸೆಪ್ಟೆಂಬರ್ 14ರಿಂದ ಅಕ್ಟೋಬರ್ 2 ಗಾಂಧಿ ಜಯಂತಿವರೆಗೆ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಸ್ವಚ್ಛತೆಯೇ ಸೇವೆ ಕಾರ್ಯಕ್ರಮ ಅನ್ನಂತ ಕಾರ್ಯಕ್ರಮದಡಿ ದಿನದೊಂದು ಮುಕ್ತಾಯ ಆಗಬೇಕು ಅನ್ನಂತ ನಿಟ್ಟಿನಲ್ಲಿ ಇವತ್ತು ಸಮಾರೋಪ ಸಮಾರಂಭ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೇವಿಕೆರೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಅಧ್ಯಕ್ಷವನ್ನು ವಹಿಸಿಕೊಂಡಿದ್ದಾರೆ. ವೇದಿಕೆ ಮೇಲೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರು, ದಂಡಾಧಿಕಾರಿಗಳು, ತಹಸೀಲ್ದಾರರು ಇವರೆಲ್ಲರ ಆದಿಯಾಗಿ ಎಲ್ಲ ತಾಲೂಕಿನ ಎಲ್ಲ ಅನುಷ್ಠಾನಾಧಿಕಾರಿಗಳು ವೇದಿಕೆಯಲ್ಲಿದ್ದಾರೆ. ದೇವಿಕೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿದ್ದಾರೆ. ಇನ್ನು ಅನೇಕ ಮುಖಂಡರುಗಳಿದ್ದಾರೆ. ವೇದಿಕೆಯಲ್ಲಿ ಆಸೀನರಾಗದೆ ಅಲ್ದನೆ ವೇದಿಕೆ ಮುಂಭಾಗದಲ್ಲಿ ಈ ದಿನ ಆಶಾ ಕಾರ್ಯಕರ್ತರಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಶಾಲಾ ಮಕ್ಕಳು. ನಾವು ಸೇವೆನೇ ನಮ್ಮ ಸ್ವಭಾವ ಆಗಿರ್ಬೇಕು, ಹುಟ್ಟು ಗುಣ ಆಗಿರ್ಬೇಕು, ಸಂಸ್ಕಾರನೇ ನಮ್ಮ ಸ್ವಚ್ಛತೆ ಆಗಿರ್ಬೇಕು. ಎಂತ ಅದ್ಭುತವಾದ ಮಾತಿದು. ಆ ನಿಟ್ಟಿನಲ್ಲಿ ಮಾಡಿದಾಗ ಇಂಥ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ತದೆ. ಆ ಕಾರಣಕ್ಕೋಸ್ಕರ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ಅವತ್ತು ಉದ್ಘಾಟನೆ ಕಾರ್ಯಕ್ರಮದ ದಿನ ನನ್ನನ್ನು ಕರೆದಿದ್ರು, ಇಲ್ಲಿ ನಾನು ಬಂದಿದ್ದೆ. ಯಾಕಂತ ಹೇಳಿದ್ರೆ ಈ ಮಾತುಗಳನ್ನು ನಾವು ಇಂಥ ಸಭೆಗಳಲ್ಲಿ ಹೇಳ್ಬೇಕಾಗ್ತದೆ. ಅವತ್ತು ಯಾವ ಕಾರಣಕ್ಕೂ ಕಾರ್ಯಕ್ರಮ ಎಲ್ಲ ಒಂದು ಕಡೆ ಅಸ್ತವ್ಯಸ್ತ ಆಗಿತ್ತು. ನಾನು ತುಂಬಾ ಬೇಸರವನ್ನ ವ್ಯಕ್ತಪಡಿಸಿ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ನಾನು ನೇರವಾಗಿ ಮಾತನಾಡಿ ನಾನು ಹೋದೆ. ಏನೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ನಮಗೆ ಪಾಠ ಕಲಿಬೇಕಾಗ್ತದೆ ಜೀವನದಲ್ಲಿ. ಅದಕ್ಕನೇ ಹೇಳ್ತಾರೆ, ಕಾಲಿಗಾದ ನೋವು ಹೇಗೆ ನಡಿಬೇಕಂತ ಕಲಿಸ್ತದಂತೆ, ಮನಸ್ಸಿಗಾದ ನೋವು ಹೇಗೆ ಬದುಕಬೇಕಂತ ಕಲಿಸ್ತದಂತೆ. ಹಂಗೆ ಜೀವನದಲ್ಲಿ ನಾವೇನಾದ್ರೂ ಒಂದು ಸಣ್ಣ ತಪ್ಪು ಎಡಿದಾಗ ಮತ್ತೆ ನಾವು ಎಚ್ಚರಿಕೆಯಿಂದ ನಡಿಬೇಕು ಅನ್ನೋಂಥದ್ದು ನಾವೆಲ್ಲ ಅರಿಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅವತ್ತು ಕಾರ್ಯಕ್ರಮ ಅಸ್ತವ್ಯಸ್ತಗೊಂಡಿದ್ದು ನಮ್ಮಿಂದಲೇ. ಇವತ್ತು ಕಾರ್ಯಕ್ರಮ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇರೋದು ನಮ್ಮಿಂದಲೇ. ಇದರಿಂದ ನಾವೊಂದು ಸಂದೇಶವನ್ನು ಕಲಿಬೇಕಾಗ್ತದೆ. ಮನುಷ್ಯನಿಗೆ ಅಸಾಧ್ಯವಾಗಿ ಇರ್ತಕ್ಕಂಥದ್ದು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಹಾಗಾಗಿ ಇಷ್ಟೊಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಯುವ ಸಾಹೇಬರಾಗಿರ್ತಕ್ಕಂಥ ಕೆಂಚಪ್ಪನವರು, ಈ ಭಾಗದಲ್ಲಿ ಕೆಲಸ ನಿರ್ವಹಿಸಿದಂಥ PDO Sunithamma ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಹೇಳಕ್ ಬಯಸ್ತಾ ಇದ್ದೀನಿ. ಮತ್ತೊಮ್ಮೆ ಅವರಿಗೆ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಎಲ್ಲರೂ ಕೈ ಜೋಡಿಸಿದಂತ ಎಲ್ಲ ಅನುಷ್ಠಾನಾಧಿಕಾರಿಗಳಿಗೆ. ಹಾಗಾಗಿ ಯೂನಿಟಿ ಸ್ಟ್ರೆಂತ್ ಅಂತಾರೆ, ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತೇಳಿ. ಹಾಗಾಗಿ ನಾವೆಲ್ಲ ಇರೋದು ಈ ಕ್ಷೇತ್ರದ ಸೇವೆ ಮಾಡೋದಕ್ಕೆ, ಜನರ ಸೇವೆ ಮಾಡೋದಕ್ಕೆ, ಸಾರ್ವಜನಿಕ ಸೇವೆ ಮಾಡೋದಕ್ಕೆ. ಆ ನಿಟ್ಟಿನಲ್ಲಿ ನನಗೆ ತುಂಬಾ ಖುಷಿ ಅನಿಸ್ತದೆ ಇಂಥ ಮಹಾತ್ಮರ ಒಂದು ಜಯಂತಿಯಲ್ಲಿ ಇಂಥ ಕಾರ್ಯಕ್ರಮ, ಸಮಾರೋಪ ಕಾರ್ಯಕ್ರಮ ನಡೀತಾ ಇರೋದು. ಮುಂದೆನೂ ಈ ಕಾರ್ಯಕ್ರಮಗಳು ಇದೇ ರೀತಿ ನಡೀಬೇಕು. ಇಂಥ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ, ಬಹಳ ಸಂತೋಷ ಆಗ್ತಾ ಇದೆ. ಇನ್ನು ಇವತ್ತು ತಾಯಿ ಚೌಡೇಶ್ವರಿಯ ಮಡ್ರಳ್ಳಿ ತಾಯಿ ಚೌಡೇಶ್ವರ ಅಂಬಿದೆ, ಅಲ್ಲಿಗೂ ನಾವು ಹೋಗ್ಬೇಕಾಗಿದೆ. ಅವರು ಸಹ ನಮ್ಮ ನಿರೀಕ್ಷಣೆಯಲ್ಲಿದ್ದಾರೆ. ಅದರ ಜೊತೆಯಲ್ಲಿ ಈಗಾಗಲೇ ನಮ್ಮ ಜನಸಂಪರ್ಕ ಕಚೇರಿಯಲ್ಲಿ ಕಾಂಗ್ರೆಸ್ ಒಂದು ಬೆಳಗಾಂನಲ್ಲಿ ಅಧಿವೇಶನ ಪ್ರಾರಂಭ ಆಗಿ ಇಲ್ಲಿಗೆ 100 ವರ್ಷಗಳ ಸವಿನೆನಪಿಗೋಸ್ಕರ ಗಾಂಧಿ ನಡೆ ಅಂತ ಒಂದು ಕಾರ್ಯಕ್ರಮ ಇತ್ತು. 1 ಕಿಲೋಮೀಟರ್ ನಾವು ಸಾಂಕೇತಿಕವಾಗಿ ನಡೆಯೋದ್ರ ಮುಖಾಂತರ ಉದ್ಘಾಟನೆ ಮಾಡಿ ಅಲ್ಲಿಯ ಕಾರ್ಯಕ್ರಮ ಉದ್ಘಾಟಿಸಿ ಬಂದಿದ್ದೀವಿ. ಹಾಗಾಗಿ ನಿಮಗೆ ಇಲ್ಲಿ ಬಂದಾದ ಮೇಲೆ ನನಗೆ ಬಹುತೇಕ ಮಕ್ಕಳಿದ್ರಿ, ದಯಮಾಡಿ ಯಾರು ಮಕ್ಕಳು ಗಲಾಟೆ ಮಾಡಬಾರ್ದಮ್ಮ, ಅಲ್ಲಿ ಸ್ವಲ್ಪ ಕಾರ್ಯಕರ್ತರು ನೋಡಪ್ಪ ಕೂರ್ಸ್ರಲ್ಲಿ. ಒಳ್ಳೆ ಕಾರ್ಯಕ್ರಮಗಳು ಇವು. ಯಾಕೆ ನಾನು ಇಲ್ಲೊಂದು ವಿಶೇಷವಾಗಿರ್ತಕ್ಕಂಥ ಒಂದು ತಮಗೆಲ್ಲರಿಗೂ ಅನ್ವಯಿಸ ಮಕ್ಕಳಿದ್ದಾರೆ, ಶಾಲಾ ಮಕ್ಕಳು, ಅದನ್ನ ಹೇಳಬೇಕನ್ನಿಸ್ತು, ಹಾಗಾಗಿ ಹೇಳಕ್ ಬಯಸ್ತೀನಿ. ಇವತ್ತು ಬಂದಿರೋ ಹೆಣ್ಮಕ್ಳು ನೋಡಿದ್ರೆ ನನಗೆ ಬಹಳ ಖುಷಿ ಅನ್ಸುತ್ತೆ. ಯತ್ರ ನಾರಂತು ಪೂಜಂತೆ ತತ್ರ ರಮಂತ ದೇವತಾ ಅಂತ ಹೇಳಿ ಒಂದು ಮಾತಿದೆ. ನಾರಿಯರನ್ನ ಎಲ್ಲಿ ಪೂಜಿಸಿ ಗೌರವಿಸ್ತಾರೋ ಅಲ್ಲಿ ದೇವತೆಗಳು ವಾಸ ಮಾಡ್ತಾರಂತೇಳಿ. ಹಾಗಾಗಿ ನನಗೆ ತುಂಬಾ ಖುಷಿ ಅನ್ಸುತ್ತೆ. ಈ ನಿಮ್ಮೆಲ್ಲರಿಗೂ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರ, ನಿಮ್ಮ ಅಧಿಕಾರಿಯಾಗಿರ್ತಕ್ಕಂಥ CDPO ಮತ್ತು ಡಾಕ್ಟರ್ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ನಾನು ಕೃತಜ್ಞತೆ ಹೇಳಕ್ ಬಯಸ್ತಾ ಇದ್ದೀನಿ. ಆಮೇಲೆ ಹೇಳ್ತಾ ಇದ್ರು, ನಾನು ಬೆಳಗಾಂ ಅಧಿವೇಶನದಲ್ಲಿ ಅಲ್ಲಿ ವಿಶೇಷವಾಗಿ ಇತ್ತೀಚಿನ ದಿನದಲ್ಲಿ ಮೂಢನಂಬಿಕೆ ನಿಟ್ಟಿನಲ್ಲಿ ಅಕ್ಕರ ಮಕ್ಕಳು ಸೋದರ ತಮ್ಮ ಕೊಡುವಂತ ಪರಿಪಾಠ ಬಹಳ ಹಿಂದಿನ ಕಾಲದಿಂದ ನಡೆದಿದೆ. ಆದರೆ ಕಾನೂನಲ್ಲಿ ಬಾಲ್ಯ ವಿವಾಹ ಜೊತೆಗೆ ಏನು ಫ್ರೀ ಮೆಚೂರ್ ಮ್ಯಾರೇಜ್ ಇರ್ಬೋದು, ಪ್ರೀ ಮೆಚೂರ್ ಪ್ರೆಗ್ನೆನ್ಸಿ ಇರ್ಬೋದು, ಇವು ಕಾನೂನು ಬಾಹಿರ.
ಕರೆಕ್ಟ್ ಕರೆಕ್ಟ್, ಸರಿ ಸರಿ.
ಹಂಗೇನಾದ್ರೆ ಆದ್ರೆ
ಪ್ರೀ ಮೆಚೂರ್ಡ್ ಮಾತ್ರ ನಾವು.
ಅದು ನಿಮ್ಮ ಕೈಯಲ್ಲಿದೆ.
ಹಾಂ, ಕರೆಕ್ಟ್ Correct correct.
ನೀವು ಅದನ್ನ ಅವ್ರ ಡೇಟ್ ಆಫ್ ಬರ್ತ್ ಅನ್ನ ನೋಂದಣಿ ಮಾಡಿಸ್ಬೇಕಾಗ್ತದೆ. 18 ವರ್ಷಕ್ಕಿಂತ ಮುಂಚಿತವಾಗಿ ಒಬ್ಬ ಯುವತಿ ಮದುವೆ ಆದ್ರೆ, ಗರ್ಭಧಾರಣೆ ಆದ್ರೆ ಅದು ಕಾನೂನಲ್ಲಿ ಎಷ್ಟು ಶಿಕ್ಷೆಗೆ ಒಳಗಾಗ್ತಾರ ಸಂಬಂಧಪಟ್ಟವರು ಅಂದ್ರೆ ಖಂಡಿತವಾಗ್ಲೂ ಅವರಿಗೆ ಜೈಲಾಗ್ತದೆ.
ಸಮಸ್ಯೆ ಸಮಸ್ಯೆ ಸಮಸ್ಯೆ.
ಇಂಥವೆಲ್ಲ ಹಿಂದೆ ನಡೀತಾ ಇದ್ವು. ಅದಕ್ಕೆ ನಾವು ವಿಶೇಷವಾಗಿ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಅಲ್ಲಿಂದ ಇದುವರೆಗೆ ಏನಂತದ್ದು ಕಂಡು ಬಂದಿಲ್ಲ ಅನ್ಸುತ್ತೆ. ಏನ್ರಿ ಅಧಿಕಾರಿಗಳೇ, ಇದೇ ತಾನೇ ಅಂಥವೇನು ಕಂಡು ಬಂದಿಲ್ವಲ್ಲ? ಅದು ನಮ್ಮ ಜವಾಬ್ದಾರಿ ಇದೆ. ಆದ್ರೆ ನಮ್ಮೆಲ್ಲರಿಗಿಂತ ಹೆಚ್ಚಿನ ಜವಾಬ್ದಾರಿ ನಿಮಗಳ ಮೇಲಿದೆಯಮ್ಮ, ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರು. ಎಲ್ಲಿ ಗೊತ್ತಿಲ್ಲದ ನಿಮಗೆ ಗೊತ್ತ, ಇದು ಈಜಾಡಕ್ಕೆ ಹೋಗಿ ಅವರು ಇಬ್ಬರು ಕೃಷಿ ಹೊಂಡಕ್ಕೆ ಬಿದ್ದಿರ್ತಾರೆ,
ಇದಾಗ 15 ನಿಮಿಷ ಹುಡುಗಿ ನೋಡಿ ಯಾಕೆ ಎಲ್ಲ ಕತೆ.
ತನುಶ್ರೀ ಮತ್ತು ಗಂಗೋತ್ರಿ ಅಂತೇಳಿ.
ಮಾಹಿತಿ.
ಇವತ್ತು ಅದು ನಮ್ಮ ಕರಳನ್ನ ಕಿತ್ತು ಬರೋಂಥ ರೀತಿಯಲ್ಲಿ ಆ ದೃಶ್ಯ ನಮ್ಮ ಕಣ್ಮುಂದೆ ಕಟ್ಟಿದೆ.
ದೇಖೋ.
ಹಾಗಾಗಿ ತಾಯಂದ್ರಿಗೆ, ಪೋಷಕರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಹೇಳಕ್ ಬಯಸ್ತಾ ಇದ್ದೀನಿ,
ಕನ್ನಡ.
ಮಕ್ಕಳಿಗೆ ಜನ್ಮ ಕೊಡೋದು ಮುಖ್ಯ ಅಲ್ಲ, ಅವ್ರಿಗೆ ದೊಡ್ಡವರಾಗವರಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು. ಇಂದ ದಸರಾ ರಜೆ ಮಕ್ಕಳನ್ನ ಬಹಳ ಎಚ್ಚರಿಕೆಯಿಂದ ಇಟ್ಕೋಬೇಕಮ್ಮ ತಾಯಂದ್ರೆ. ಹಾಗಾಗಿ ನೀವೆಲ್ಲ ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅನ್ನೋ ಮಾತುಗಳನ್ನ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನೀವು ಮಕ್ಕಳ ಬಗ್ಗೆ ಕಾಳಜಿ ವಹಿಸಬೇಕು. ಮಕ್ಕಳಿಗೆ ಮೊಬೈಲ್ನಿಂದ ದೂರ ಇಡಿ, ಮಕ್ಕಳನ್ನ ಟಿವಿ ಧಾರಾವಾಹಿಯಿಂದ ದೂರ ಇಡಿ. ಹಾಗಾಗಿ ಮುಂದಿನ ಉತ್ತಮ ಪ್ರಜೆಗಳಾಗಬೇಕಾದ್ರೆ ಇವನ್ನೆಲ್ಲ ಮಾಡೋದು ನಮ್ಮ ಕರ್ತವ್ಯಗಳು ಅನ್ನೋ ಮಾತನ್ನು ಹೇಳಕ್ ಬಯಸಿ, ಒಂದು ಬಹಳ ವಿಶೇಷವಾಗಿರೋಂಥ ಒಂದು ನೀತಿಯ ಮಾತುಗಳನ್ನು ಆಡಬೇಕಾಗ್ತದೆ. ಅದನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಜಗಳೂರು ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೆಂಚಪ್ಪನವರು ಮಾತನಾಡಿ, ಸ್ವಚ್ಛತೆಯೇ ಸೇವೆ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಯಶಸ್ವಿ ಕಾರಣೀಭೂತರಾದ ದೇವಿಕೆರೆ ಗ್ರಾಮ ಪಂಚಾಯತಿ ಪಿಡಿಒ ಕೆಸಿ ಸುನೀತಾ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ತಾಲೂಕು ಮಟ್ಟದ ಎಲ್ಲ ಇಲಾಖಾ ಅನುಷ್ಠಾನ ಅಧಿಕಾರಿಗಳಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತೆಯರಿಗೆ, ಸ್ವಸಹಾಯ ಸಂಘದ ಸದಸ್ಯರುಗಳಿಗೆ ಅಭಿನಂದನೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಸ್ವಚ್ಛತೆಯೇ ಸೇವೆ ಸಮಾರೋಪ ಸಮಾರಂಭ ಯಶಸ್ವಿಯಾಗುತ್ತಿದ್ದಂತೆ ಸಂಘಟಕರು ವೇದಿಕೆಯಲ್ಲಿ ಹೆಜ್ಜೆ ಹಾಕಿ ಹರ್ಷ ವ್ಯಕ್ತಪಡಿಸಿದರು.